Rishab Shetty ಮತ್ತೆ ಗೆದ್ದಿದ್ದಾರೆ. ಮತ್ತೆ ತೆರೆ ಮೇಲೆ ದೈವ ದರ್ಶನ ಮಾಡಿಸಿ ನೋಡುಗರನ್ನ ಮಂತ್ರ ಮುಗ್ಧಗೊಳಿಸಿದ್ದಾರೆ. ಮೂರು ವರ್ಷಗಳ ಹಿಂದಿನ ಕಾಂತಾರ ಚಿತ್ರವನ್ನ ಮರೆಸುವಂತೆ ಪ್ರೀಕ್ವೆಲ್ ಕಟ್ಟಿಕೊಟ್ಟಿದ್ದಾರೆ. Rishab Shetty ದಂತಕಥೆಯನ್ನ ಮುಂದುವರಿಸ್ತಾ ಇದ್ದಾರೆ. ಅದನ್ನ ಅಧಿಕೃತವಾಗಿ ಅವರೇ ಘೋಷಿಸಿದ್ದಾರೆ. ಇತ್ತೀಚೆಗೆ Kantara 3 ಬಗ್ಗೆ ರಿಷಬ್ ಶೆಟ್ಟಿಗೆ ಪ್ರಶ್ನೆಗಳು ಎದುರಾಗಿತ್ತು. ನೋಡೋಣ ಮುಂದಿನ ದಿನಗಳಲ್ಲಿ, ಸದ್ಯಕ್ಕೆ ನನಗೆ ಕೊಂಚ ವಿಶ್ರಾಂತಿ ಬೇಕು ಎಂದು ಹೇಳುತ್ತಾ ಬರ್ತಾ ಇದ್ರು. ಇದೀಗ ಚಾಪ್ಟರ್ ಒನ್ ಬಿಡುಗಡೆಯಾಗಿ ಭರ್ಜರಿ ರೆಸ್ಪಾನ್ಸ್ ಪಡೆದುಕೊಂಡಿದ್ದು, ಕ್ಲೈಮ್ಯಾಕ್ಸ್ನಲ್ಲಿ ಮತ್ತೊಂದು ಭಾಗದ ಸಿನಿಮಾ ಮಾಡುವ ಬಗ್ಗೆ ಸುಳಿವನ್ನ ಕೊಟ್ಟಿದ್ದಾರೆ. ಕೊನೆಯಲ್ಲಿ ಮುಂದಿನ ಭಾಗಕ್ಕೆ ಸುಳಿವು ಕೊಟ್ಟು ಚಿತ್ರವನ್ನ ಮುಗಿಸಿದ್ದಾರೆ. ಕಾಂತಾರ ಚಿತ್ರದ ಕಥೆಯನ್ನ ಮುಂದುವರಿಸುವ ಬಗ್ಗೆ Rishab Shetty ಮಾತನಾಡಿ, ಕಾಂತಾರ ಚಿತ್ರದ ಮೊದಲ ಪೋಸ್ಟರ್ ಬಿಟ್ಟಿದ್ವಿ, ಅದರಲ್ಲಿ ಒಂದು ಬಾವಿಯ ಚಿತ್ರ ಇತ್ತು. ಚಾಪ್ಟರ್ ಒನ್ ಪೋಸ್ಟರ್ ಫಸ್ಟ್ ಗ್ಲಿಮ್ಸ್ನಲ್ಲಿ ಹೀರೋನನ್ನ ಬಾವಿ ಒಳಗಿಂದ ತೋರಿಸಲಾಗಿತ್ತು. ಅಂದ್ರೆ ಆ ಬಾವಿಯಲ್ಲಿ ಸಾಕಷ್ಟು ಕತೆಗಳಿವೆ, ಇನ್ನು ಎಷ್ಟು ಕತೆಗಳು ಬರುತ್ತದೆ ಎನ್ನುವುದು ಗೊತ್ತಿಲ್ಲ ಎಂದಿದ್ರು. ಮೂರು ವರ್ಷಗಳ ಹಿಂದೆ ಬಂದಿದ್ದ ಕಾಂತಾರ ಚಿತ್ರದಲ್ಲಿ ಬಾವಿಯನ್ನ ತೋರಿಸಿರ್ಲಿಲ್ಲ. ಆ ಬಾವಿ ಮುಚ್ಚಿ ಹೋಗಿದ್ ಹೇಗೆ ಎನ್ನುವ ಕಥೆಯನ್ನ ಚಾಪ್ಟರ್ ತ್ರೀನಲ್ಲಿ Rishab Shetty ಹೇಳಲಿದ್ದಾರೆ. ಸದ್ಯ ಪ್ರೀಕ್ವೆಲ್ನಲ್ಲಿ ಅದಕ್ಕೆ ಲಿಂಕ್ ಕೂಡ ಕೊಡಲಾಗಿದೆ. ಈ ಹಿಂದೆ ಕೆ ಜಿ ಎಫ್ ಟು ಕ್ಲೈಮ್ಯಾಕ್ಸ್ನಲ್ಲೂ ಕೂಡ ಇದೇ ರೀತಿ ಟ್ವಿಸ್ಟ್ ಇಟ್ಟು ಚಾಪ್ಟರ್ ತ್ರೀ ಮಾಡುವುದಾಗಿ ಚಿತ್ರತಂಡ ಘೋಷಿಸಿತ್ತು. ಸಿನಿ ರಸಿಕರು ಇವತ್ತಿಗೂ ಮತ್ತೆ ರಾಕಿ ಭಾಯ್ ಆರ್ಭಟ ನೋಡಲು ಕಾಯ್ತಾ ಇದ್ದಾರೆ. ಅದೇ ರೀತಿ ಮತ್ತೆ ದಂತಕತೆ ಕೇಳಲು ಸಿನಿ ರಸಿಕರು ಉತ್ಸಾಹಕರಾಗುವಂತೆ Rishab Shetty ಮಾಡಿದ್ದಾರೆ. ಪ್ಯಾನ್ ಇಂಡಿಯಾ ಟ್ರೆಂಡ್ನಲ್ಲಿ ಸೀಕ್ವೆಲ್ ಸಿನಿಮಾಗಳ ಭರಾಟೆ ಕೂಡ ಸಿಕ್ಕಾಪಟ್ಟೆ ಜೋರಾಗಿದೆ. ಆದರೆ ಬಲವಂತವಾಗಿ ಕೆಲವರು ಕಥೆಯನ್ನ ಜಗ್ಗಾಡುವ ಪ್ರಯತ್ನ ಮಾಡ್ತಾರೆ. ಆದರೆ ಕೆಲ ಕತೆಗಳನ್ನು ಮತ್ತೆ ಮತ್ತೆ ನೋಡಲು ಪ್ರೇಕ್ಷಕರು ಬಯಸ್ತಾರೆ. ಅಂಥದ್ದೇ ಕತೆ Kantara Chapter 1 ನೋಡಿದ ಮೇಲೆ ಚಾಪ್ಟರ್ ತ್ರೀ ಚಿತ್ರವನ್ನು ಮತ್ತಷ್ಟು ಸೊಗಸಾಗಿ Rishab Shetty ಕಟ್ಟಿಕೊಡ್ತಾರೆ ಎನ್ನುವ ಭರವಸೆ ಕೂಡ ಜನರಲ್ಲಿ ಈಗಾಗಲೇ ಮೂಡಿದೆ. ಆದರೆ ಸದ್ಯಕ್ಕಲ್ಲ ಎನ್ನುವುದು ಕೂಡ ಗೊತ್ತಾಗ್ತಾ ಇದೆ. ಹಾಗಾಗಿ ಆ ಒಂದು ಸಿನಿಮಾಗೆ ಇನ್ನು ಎಷ್ಟು ವರ್ಷ ಕಾಯಬೇಕು ಎಂಬುದನ್ನು ಹೊಂಬಾಳೆ ಪ್ರೊಡಕ್ಷನ್ಸ್ ಹಾಗೂ ರಿಷಬ್ ಶೆಟ್ಟಿಯೇ ಅದಕ್ಕೆ ಉತ್ತರವನ್ನು ಕೊಡಬೇಕು. ಒಟ್ನಲ್ಲಿ ಈ ಸಿನಿಮಾ ಈಗಾಗಲೇ ಇವತ್ತು ರಿಲೀಸ್ ಆಗಿದ್ದು, ನಿನ್ನೆಯೇ ಪೇಯ್ಡ್ ಪ್ರೀಮಿಯರ್ನಲ್ಲಿ ಜನ ಈಗಾಗಲೇ ನೋಡಿ ಉತ್ತಮ ರೆಸ್ಪಾನ್ಸ್ ಕೂಡ ಕೊಟ್ಟಿದ್ದಾರೆ. ಇವತ್ತು ಬೆಳಗ್ಗೆ ಆರು ಗಂಟೆಯಿಂದ ಶೋಗಳು ಹೌಸ್ಫುಲ್ ಆಗ್ತಾ ಇದ್ದು, ಹಬ್ಬ ಇರುವ ಕಾರಣ, ಬ್ಯಾಕ್ ಟು ಬ್ಯಾಕ್ ರಜೆಗಳು ಇರುವ ಕಾರಣ ಎಲ್ಲ ಚಿತ್ರಮಂದಿರಗಳಲ್ಲೂ ಕೂಡ ಟಿಕೆಟ್ ಸೋಲ್ಡ್ ಔಟ್ ಆಗಿದೆ. ಕಾಂತಾರ ಮೇಲೆ ಇದ್ದಂಥ ಎಕ್ಸ್ಪೆಕ್ಟೇಷನ್ ಬಲು ಹೆಚ್ಚಾಗಿತ್ತು. ಹಳೆ ಚಿತ್ರದ ಕ್ಲೈಮ್ಯಾಕ್ಸ್ನ ವಾವ್ ಅಂತ ಹೇಳ್ತಾ ಇದ್ರು. ಆದರೆ ಈ ಚಿತ್ರದಲ್ಲಿ ಹತ್ತು ಪಟ್ಟು ಇನ್ನ ಕ್ಲೈಮ್ಯಾಕ್ಸ್ ಬಹಳ ಅದ್ಭುತವಾಗಿ ಬಂದಿದೆ ಅಂತ ಜನಗಳು ಹೇಳ್ತಾ ಇದ್ದಾರೆ. ಪ್ರತಿಯೊಬ್ಬರು ಹಿಂದೂಗಳು ನೋಡಲೇಬೇಕಾದಂಥ ಚಿತ್ರ ಕಾಂತಾರ ಅಂತ ಈಗ ಸಾಕಷ್ಟು ಪ್ರಶಂಸೆಗಳ ಸುರಿಮಳೆಯೇ ಜನರಿಂದ ವ್ಯಕ್ತವಾಗ್ತಾ ಇದೆ.